ಓಹೋ, ಇದೇನ್ಲಾ ಇಷ್ಟು ದೊಡ್ಡ ರೂಮ್ ಮಾಡಿಯೇ?
ವಾ.
ಲೇ ತಿರುಪತಿ, ಅದೇನ್ಲ ಅಷ್ಟೊಂದ್ ಜನ ಕೇಳಕ್ಕೆ ಪಿತ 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 ಅಂತ ಮಾತಾಡ್ಕೊಂಡು ನಿಂತವ್ರೆ?
ಆ? ಅಯ್ಯೋ, ಗಾಂಧಿನಗರದಲ್ಲಿ ಹಂಗೆಯ, ಈ ಪಿಕ್ಚರ್ ಕಾಲ್ ಕಾಲ್ಗೆ ಸಿಕ್ತಿರ್ತವೆ.
ಹಾ, ಹಂಗತ್ಯಾ?
ಹಾ ಗೌಡ್ರೆ, ನಮ್ ಚಿಕ್ಕಪ್ಪನ ಬಾಮೈದ್ನ ತಮ್ಮನ ತಂಗಿ ಕಡೆ ಮಗ ಇಲ್ಲೇ ಇರೋದು. ಪಿಕ್ಚರ್ ಡೈರೆಕ್ಟರ್ ಅವನು.
ಅದ್ಯಾವ್ದು ಅದ್ದೂರಿಂತ ಪಿಕ್ಚರ್ ಮಾಡ್ದ್ನಲ್ಲ ಅರ್ಜುನ್ ಅಂತ ಮಂಡ್ಯದವನು, ಅವನೇನ್ಲ?
ಏ ಅವನಲ್ಲ, ಇನ್ನು kannada ಪಿಕ್ಚರ್ ಒಂದು ಮಾಡೇ ಇಲ್ಲ ಇವನು.
ಇನ್ನೇನ್ ತರ್ಕೊಂಡ್ ಕೂತಿದ್ನಾ? ಏಯ್,
ಏ ಹಂಗಂದ್ರೆ ಡೈರೆಕ್ಟರ್ ಅಂದ್ರೆ ಡೈರೆಕ್ಟರ್ ಅಲ್ಲ, ಅಷ್ಟೇ ಡೈರೆಕ್ಟರ್ ಇವನು.
ಅಂದ್ರ
ಏ ಈಗ ನಾನ್ ನಿಮ್ ಜೊತೆಗಿಲ್ವಾ ಹಂಗೆ?
ಹಂಗಂತ್ಯಾ?
ಹಾ ಹಾ
ಲೇ ತಿರುಪತಿ, ಈ ಹೋಟ್ಲ್ನಾಗೆ ಮಂಡ್ಯದ ಅಚ್ಚ ಬೆಲ್ಲ ಹಾಕಿ ಒಳ್ಳೆ ಕಾಪಿ ಮಾಡ್ಕೊಡಕ್ಕೆಲ್ಲ.
ಏ ವರ್ಣ, ಈ ಬೆಂಗಳೂರಲ್ಲಿ ಬೆಲ್ಲವೇ ಸಿಗಲ್ಲ, ಇನ್ ಬೆಲ್ಲದ ಕಾಪಿ ಸಿಕ್ಕದ?
ಯಾಕ್ಲಾ?
ಅವನ್ನೇ ಬರಕ್ ಹೇಳಿವ್ನಿ.
ಯಾರನ್ನ?
ಡೈರೆಕ್ಟ್ರು ಬಂದ್ಬಿಟ್ಟು ಹೆಂಗ್ ಮಾಡ್ಬೇಕು, ಎಲ್ ಮಾಡ್ಬೇಕು, ಎಷ್ಟೊತ್ತಿಗೆ ಮಾಡ್ಬೇಕು ಎಲ್ಲ ಡೀಟೈಲ್ ಆಗಿ ಹೇಳ್ತಾನೆ.
ಹಾ, ಹ್ಮ್. ಲೇ, ಬಂದು ದಿವ್ಸ ಹೆಂಗೆಲ್ಲ ಮಾಡೋದು
ಏಯ್ ಎಲ್ಲೋದ್ರು ಕಬ್ಬನ್ ಗದೆ ಒಳಗೆ ಬನ್ನಿ ನೀವು ಪಿಕ್ಚರು ಗೌಡ್ರೆ.
ಹಂಗ?